ರೈತರ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
PratiDhwani YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ.
ಕಾರ್ಖಾನೆ ಅವರು ಮಹಾ ಸುಳ್ಳರದಾರ, ಮಹಾ ತುಡುಗರದಾರ. ಕಳ್ಳ ಅಂದ್ರ ಬಹಳ ಸಿಟ್ಟು ಬರ್ತೈತೆ ಅವ್ರಿಗೆ, ತುಡುಗರದಾರ. ಅದಕ್ಕೆ ಆ ತುಡುಗತನ ಬೈಲಿ ತೆಗಿಬೇಕಾದ್ರೆ ಯಾರು ನಾವ ಮಾಡ್ಬೇಕಾಗೈತಿ. ಅದಕ್ಕೆ ಇವತ್ತು ಒಂದ ಮಾತು ಹೇಳ್ಬಿಟ್ಟಿಲ್ಲ, ಸರ್ಕಾರ ಸಕ್ರಿ ಲಾಭಿಗೆ ಬೆಂಡಾಗೈತಿ ಸರ್ಕಾರ.
ಮುರುಗೇಶ್ ನಿರಾಣಿ ಅವ್ರ ಫ್ಯಾಕ್ಟ್ರಿ ಹೋದ್ರ ಅವ್ರ ಬಿಲ್ ಇಲ್ಲ, ಅವ್ರ ಹಳಿ ಬಾಕಿಗಳು ಸಿಕ್ಕಾಪಟ್ಟಿ ಒಟ್ ಮುನಿಸ್ಕೊಳ್ಳೋದು, ಇನ್ನೊಂದು ಹಳಿ ಹೊಸ ಫ್ಯಾಕ್ಟ್ರಿ ಮಾಡೋ ವಿಚಾರ ಮಾಡ್ಕೋತ ಇಲ್ಲಿ ರೈತರ ಬಿಲ್ ಇಟ್ಕೊಳ್ಳೋದು, ಇನ್ನೊಂದು ಬೇರೆ ಹೊಸ ಫ್ಯಾಕ್ಟ್ರಿ ಕಟ್ಟೋದು, ಈ ಟೈಪ್ ನಿರಾಣಿ ಅವ್ರು ಮಾಡಾಕ್ತಾ ಇದಾರೆ.
ಹ್ಮ್ ಹ್ಮ್ ಸಂಗೊಳ್ಳಿ ರಾಯಣ್ಣ ಸರ್ಕಲ್ದಲ್ಲಿ ಇದ್ದೀವಿ. ಇವತ್ತು ನೋಡ್ಬೋದು ರೈತರ ಪರಿಸ್ಥಿತಿ ಏನಾಗಿದೆ ಅಂತಂದ್ರೆ, ರೈತ ಸಾಕಷ್ಟು ತನ್ನ ಬೆವರನ್ನ ಹರಿಸಿ ತನ್ನ ರಕ್ತವನ್ನೇ ಸುರಿಸಿ ಇವತ್ತು ಬೆಳೆಯನ್ನ ಬೆಳಿತಾನೆ. ಆದ್ರೆ ಬೆಳೆದ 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 ಬೆಳೆಗೆ ತಕ್ಕವಾದ ಬೆಲೆಗಳಿಲ್ಲ. ಸುಮಾರು ಏಳು ವರ್ಷಗಳಿಂದಲೂ ಕೂಡ ನಿರಂತರವಾಗಿರ್ತಕ್ಕಂಥ ಬಾಕಿ ಬಿಲ್ಗಳನ್ನು ಕೂಡ ಕೊಡ್ತಾ ಕೊಡೋಲಿಕ್ಕೆ ಆಗ್ತಾ ಇಲ್ಲ. ಸುಮಾರು ಒಂದು ನೂರ ಎಂಬತ್ತೈದು ರೂಪಾಯಿಗಳನ್ನ ಸುಮಾರು ಏಳು ವರ್ಷಗಳಾದ್ರೂ ಕೂಡ ಇಲ್ಲಿವರೆಗೂ ಕೂಡ ಬಿಲ್ಲನ್ನ ಬಿಟ್ಟಿಲ್ಲ ಅನ್ನುವಂತ ರೈತರ ಆಕ್ರೋಶ ಈಗ ನಮಗೆ ಎದ್ದು ಕಾಣ್ತಾ ಇದೆ. ಹಾಗಾದ್ರೆ ರೈತರನ್ನ ನಾವು ಮಾತನಾಡ್ಸೋಣ, ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಸರ್ ಸರ್ ತಾವು ಈಗ ಸ್ಟ್ರೈಕ್ ಅನ್ನು ಮಾಡ್ತಾ ಇದ್ರ, ತಾವು ಯಾಕೆ ಮೊದಲು ಸ್ಟ್ರೈಕ್ ಮಾಡ್ತಾ ಇದ್ರೆ ಹೇಳ್ರಿ.
ಇವತ್ತು ಉತ್ತರ ಕರ್ನಾಟಕದೊಳಗ ಬಿಜಾಪುರ, ಬಾಗಲಕೋಟೆ ಹಾಗೂ ಬೆಳಗಾವ್ ಮೂರು ಜಿಲ್ಲೆದೊಳಗ ಈ ಕಬ್ಬು ಬೆಳೆಗಾರ ಹಗ್ಗ ಜಗ್ಗಾಟ ಆ ಸಾಧಾರಣ ಸಾಧಾರಣ ಅಂದ್ರೆ ಒಂದ್ ಹದಿನೈದು ವರ್ಷ ಆತ.
ಹಾ ಹ್ಮ್ ಹಾ
ಇದೇ ರೀತಿ ನಾವು ಬೀದಿಗೆ ಬಂದ್ ಬಂದ ಬೀದಿಗೆ ಬಂದ್ ಬಂದ ಕಬ್ಬಿನ ರೇಟ್ ತಗೊಳ್ದಾಗೈತಿ. ಇವ್ ಕಾರ್ಖಾನೆ ಮಾಲೀಕರು ಸಂಪೂರ್ಣ ಮಂಡಸ್ತಾರ ಅವ್ರು.
ಹಾ
ಅದು ಸರ್ಕಾರಕ್ಕೂ ಬಗ್ಗಂಗಿಲ್ಲ, ರೈತರಿಗೆ ಬಗ್ಗಂಗಿಲ್ಲ. ಆ ರೀತಿ ಮಂಡ್ರದಾರ ಕಾರ್ಖಾನೆ ಮಾಲೀಕರು. ಅದಕ್ಕೆ ನಾವು ಪದೇ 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 ರೈತರು ಕಬ್ಬಿನ ಬಿಲ್ ಕೊಡೋ ಕಬ್ಬಿನ ಬಿಲ್ ಕೊಡೋ ಅಂತ ಬೀದಿಗೆ ಬರುವಂತ ಪರಿಸ್ಥಿತಿ ಬರುತ್ತೆ.
ಹೌದು
ಅದಕ್ಕೆ ಸರ್ಕಾರ ಅವ್ರ ಮೇಲೆ ನಿಯಂತ್ರಣ ಮಾಡಂಗಿಲ್ಲ.
ಹಾ
ಈ ರಾಜ್ಯ ಸರ್ಕಾರ ಏನತ್ಲ ಸಕ್ರಿಯ ಲಾಭಿಗೆ ಮಣದ ಬೆಂಡ್ ಆಗೈತಿ, ಸಂಪೂರ್ಣ ಸಕ್ರಿಯ ಲಾಭಿಗೆ ಸರ್ಕಾರ ರಾಜ್ಯ ಸರ್ಕಾರ ಬೆಂಡ್ ಆಗೈತಿ ಅಂತ ಒಂದು ಬಂಡವಾಳಶಾಹಿಗಳು ಬಂಡವಾಳಶಾಹಿಗಳ ಕೈಯಾಗ ಸರ್ಕಾರ ಐತಿ.
ಹ್ಮ್ ಸರಿ ಸರ್, ಬಂಡವಾಳಶಾಹಿಗಳ ಕೈಯಲ್ಲಿ ಸರ್ಕಾರ ಐತೆ ಅನ್ನೋದು ನೀವೇನ್ ಹೇಳ್ತೀರಿ? ಹಾ ಸರ್. ಹಾ
ಸಕ್ರಿಯ ಕಾರ್ಖಾನೆ ಮಾಲೀಕರ ಎಂ ಎಲ್ ಗಳದಾರ, ಎಂ ಎಲ್ ಗಳ ಸಕ್ರಿಯ ಮಾಲೀಕರ ಸಕ್ರಿಯ ಮಾಲೀಕರ ಕಾರ್ಖಾನೆ ಅದಾವ.
ಹ್ಮ್ ಹಾ
ಅದಕ್ಕೆ ದಯವಿಟ್ಟು ಇವತ್ತು ಏನಾಗೈತೆ ಅದ್ರ ಪರಿಸ್ಥಿತಿ ಮುಂದ್ ಬರ್ತಕ್ಕಂಥ ಸಂದರ್ಭದೊಳಗ ಅವ್ರು ಸಕ್ರಿಯ ಕಾರ್ಖಾನೆ ಒಳಗಡೆ ಇರ್ಬೇಕು ಒಂದು ಇಲ್ಲ ಎಂ ಎಲ್ ಗಳಾಗಿರ್ಬೇಕು ಒಂದು ಒಂದು ಜಾಗ ಖಾಲಿ ಮಾಡ್ಬೇಕಂತ ಹೇಳ್ಕೊಂಡು ಸ್ಪಷ್ಟವಾಗಿ ಸಂದೇಶ ಕಳ್ಸಾಕ್ತೇವೆ.
ಹಾ ಸರಿ ಸರ್, ಒಂದು ರೀ, ತಾವು ನಿರಂತರವಾಗಿ ನೀವು ಸ್ಟ್ರೈಕ್ ಮಾಡ್ತಾ ಇದ್ರು ಸಹಿತ ಇವತ್ತು ಅವರು ಸ್ಪಂದಿಸ್ಲಿಲ್ಲ ಅಂದ್ರೆ ನಿಮ್ಮ ನಮ್ಮ ರೈತರಲ್ಲಿ ಯಾಕೆ ಒಗ್ಗಟ್ಟಿಲ್ಲ? ನೀವೆಲ್ಲರೂ ಕೂಡ ಕಡ್ಡಾಯವಾಗಿ ನೀವು ಒಗ್ಗಟ್ಟಿನಿಂದ ಹೋರಾಡಿದ್ರೆ ನೀವು ಯಾವಾಗೂ ಗೆಲುವು ಸಿಗ್ತದ. ಬಟ್ ನನಗನ್ಸೋದು ಜನ ಹೇಳ್ತಿದಾರೆ ರೈತರಲ್ಲಿನ ಒಗ್ಗಟ್ಟಿಲ್ಲ ಅನ್ನುವಂತ ಮಾತಾಡ ಹೇಳ್ತಾರೆ. ಇದಕ್ಕೆ ನೀವೇನ್ ಹೇಳ್ತೀರಿ?
ಇಲ್ಲ ಇಲ್ಲ, ಆ ಶಬ್ದ ಅಂತೂ ಇಲ್ಲ.
ಹಾ
ಇವತ್ ರೈತರಿಗೆ ಮೂರ್ ಸಾವಿರ ರೂಪಾಯಿ ತಗೊಂಡು ಒಕ್ಕಲ್ತನ ಮಾಡಾಕ, ಕಬ್ಬಿ ಮೂರ್ ಸಾವಿರ ತಗೊಂಡು ಒಕ್ಕಲ್ತನ ಮಾಡಾಕ ಸಾಧ್ಯ ಇಲ್ಲ.
ಹೌದು
ಅದನ್ನೆಲ್ಲಾ ವಿಚಾರ ಮಾಡ್ಕೊಂಡ್ ಇವತ್ತೆಲ್ಲಾ ಕಬ್ಬು ಬೆಳೆಗಾರರು ಬೀದಿ ಮೇಲೆ ಬಂದ್ಬಿಟ್ಟಿದ್ದಾರೆ.
ಸರಿ ಸರ್.
ಈಗಾಗಲೇ ನೋಡಿರ್ಬೇಕು ನೀವು, ಗುರ್ಲಾಪುರ್ ಇರ್ಬೋದು, ಅಲ್ಲೆಲ್ಲಾ ಬೆಳಗಾವ, ಬಿಜಾಪುರ ಎಲ್ಲಾ ನೋಡ್ತಿರ್ಬೇಕು. ಎಲ್ಲಾ ಕಬ್ಬು ಬೆಳೆಗಾರರು ಇವತ್ತು ಯಾರು ಎಲ್ಲಾರು ಬೀದಿ ಮೇಲೆ ಬಂದಾರೋ. ಆ ರೇಟ್ ತಗೊಂಡ್ ಕಬ್ಬು ನಾವು ಬೆಳಸಾಕ ಆಗಂಗಿಲ್ಲ ಅಂತ ಹೇಳ್ಕೆರಿಂದ ನಿರ್ಧಾರ ಮಾಡಿದಾರ. ಮೂರ್ ಸಾವಿರದ ಕನಿಷ್ಠ ಮೂರ್ ಸಾವಿರದ ಐದ್ನೂರು ರೂಪಾಯಿ ಮುಂಗಡದ ಕೊಡಬೇಕು ಅನ್ನುವಂತ ವಿಚಾರದೊಳಗ ನಾವು ಬಂದೀವಿ.
ಹಾ
ಕಾರ್ಖಾನೆ ಅವರು ಮಂಡ ಚೌಕ್ ಕೂತಾರ. ಅವ್ರು ಸರ್ಕಾರ ಅವ್ರಿಗೆ ಒಂದು ಆದೇಶ ಮಾಡಿತ್ತು, ನವೆಂಬರ್ ಒಂದನೇ ತಾರೀಕಿಗೆ ಕಾರ್ಖಾನೆ ಚಾಲೂ ಮಾಡ್ಬೇಕು ನೀವು ಅಂತ ಆ ಆದೇಶನ ಉಲ್ಲಂಘನೆ ಮಾಡಿದ್ರ ಅವ್ರ ಇವತ್ತು.
ಸರಿ ಹೌದು ಹಾ
ಯಾಕಂದ್ರ ಅವ್ರ ಮಂಡತನ ಸರ್ಕಾರಕ್ಕೂ ಮಿಕ್ಕೈತಿ.
ಹ್ಮ್
ಅದಕ್ಕೆ ರೈತ ನಾವು ರೈತರ ಅವ್ರನ್ನ ಮುಂದ್ ಹೋಗ್ಕರಿಂದ ಅವ್ರನ್ನ ಹಿಡ್ಕೊಂಡ್ ಬಂದ್ ಕರ ಘೋಷಣೆ ಮಾಡ್ಬೇಕಂತಕ್ಕಂಥ ಸಂದರ್ಭನೂ ಮುಂದ್ ಬರ್ತೈತೆ ಅಂತಕ್ಕಂಥದ್ದು ಹೇಳ್ತಾನೆ ಇವತ್ತ.
ಹ್ಮ್ ಸರಿ ಸರ್. ಹಾ
ಅದಕ್ಕ ದಯವಿಟ್ಟು ಏನ ಹಲವಾರು ಬಾಕಿ ಇಟ್ಕೊಂಡ್ ಕೂತಿರ್ತಾರಲ್ಲ ಕಾರ್ಖಾನೆಗಳು, ಈಗೆಲ್ಲ ಕೊಡಾಕ್ ಒಪ್ಕೊಳಾಕ್ತಾರ.
ಹ್ಮ್
ಅದು ಹೋರಾಟ ಮುಖಾಂತರ.
ಸರಿ ಸರ್. ಹಾ
ಅದ್ರೊಳಗೆ ಯಾರು ಸಕ್ರಿ ಮಂತ್ರಿನೂ ಇನ್ವಾಲ್ವ್ ಆಗಿಲ್ಲ, ಉಸ್ತುವಾರಿ ಮಂತ್ರಿನೂ ಇನ್ವಾಲ್ವ್ ಆಗಿಲ್ಲ, ಮುಖ್ಯಮಂತ್ರಿನೂ ಆಗಿಲ್ಲ. ರೈತರು ನಾವು ಕಬ್ಬು ಕೊಟ್ಟೆವು, ಬಿಲ್ ಕೊಡ್ಬೇಕಂತ ಹೇಳ್ಕರಿಂದ ಅವ್ರು ಆಗ್ರಹ ಮಾಡಿದಾಗ ನಮ್ ಹೊಡೆತಕ್ಕನ ಅವ್ರ ಬಾಕಿ ಬಾಯಿ ಬಿಡಾಕತ್ತಾರೋ. ಅದಕ್ಕೆ ದಯವಿಟ್ಟು ಇನ್ ಮುಂದ್ ಬರುವಂತ ಹಂಗಾಮಿನ ಬಿಲ್ಲ ಏನ್ ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೇಳಿದೇವಲ್ಲ, ಅದನ್ನು ಅವ್ರು ನಾವೇ ಬಾಯಿ ಬಿಡಿಸ್ಬೇಕಾಕೈತೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಅರ್ಥ ಆಗೈತಿ. ಕಬ್ಬು ಬೆಳೆಗಾರ ಎಲ್ಲಾರು ಒಗ್ಗಟ್ಟಾಗ್ಯಾರ ಇವತ್ತಿನ ದಿವಸ. ಇದು ಸದಸ್ಯರ ಇನ್ನ ಬೇಕಾದಷ್ಟು ದಿವಸ ಹೋಗ್ಲಿ, ತಡ್ಕೋತಾರ ರೈತರು. ತಡ್ಕೊಂಡ್ ಕೇರಿಂದ ಇವತ್ ಎಲ್ಲಾ ಕಡೆ ರಸ್ತೆ ಬಂದಾಗ್ಯಾವ.
ಹೌದು
ರಸ್ತೆ ಬಂದಾಗುವಂತದ್ ನಾನು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀನಿ. ಸರ್ಕಾರಕ್ಕೆ ಏನಾರ ಮಾನ ಮರ್ಯಾದೆ ಇದ್ರ ಅವ್ರ ತಕ್ಷಣ ಬಿ ಬರ್ಬೇಕು. ಅವ್ರ ತಕ್ಷಣ ಅವ್ರಿಗೆ ನಾವ್ ಎಲ್ಲಾರು ಬಂದ್ ಕಬ್ಬು ಬೆಳೆಗಾರ ಸಂಧಾನಕ್ಕೆ ಬರ್ಬೇಕು. ಕಾರ್ಖಾನೆ ಮಾಲೀಕರು ಮತ್ತು ಕಬ್ಬು ಬೆಳೆಗಾರ ಸಂಧಾನಕ್ಕೆ ಬರ್ಬೇಕು.
ಸರಿ
ಇವತ್ ಮುಖ್ಯಮಂತ್ರಿ ಕಣ್ ಮುಚ್ಕೊಂಡ್ ಕೂತಾನೋ ಗೊತ್ತಿಲ್ಲ. ಇದು ಪಂಚೇಂದ್ರಿಯ ಇಲ್ಲದ ಸರ್ಕಾರ ಇದು.
ಹಾ
ಕಿವಿನೂ ಇಲ್ಲ, ಮೂಗುನೂ ಇಲ್ಲ, ಕಣ್ಣು ಇಲ್ಲ.
ಹ್ಮ್
ಇಂಥ ಸರ್ಕಾರ ನಮಗ ಲಾಜಿಗೇಟ್ ಸರ್ಕಾರ ಐತಿ. ಅದಕ್ಕೆ ಈ ಸರ್ಕಾರನ ನಾವು ತಿರಸ್ಕರಿಸ್ಕರಿಂದ ಕಾರ್ಖಾನೆ ಮಾಲೀಕರನ್ನ ಟಾರ್ಗೆಟ್ ಮಾಡಿದೇವೆ ಇವತ್ತು ನಾವು ದಿವಸ.
ಹಾ ಸರ್.
ಇವತ್ತು ನಾಳಿನ ದಿವಸ ಹೆಚ್ಚ ಕಡಿಮೆ ಸಮೀರವಾಡಿ ಕಾರ್ಖಾನೆ ಹೋಗ್ತೇವು.
ಹಾ
ಹೋದ ಸಲದ ಎರಡನೇ ಕಂತಿನ ಹಣ ಮೂರ್ ಮೂರ್ ಐದ್ನೂರ ಐವತ್ತು ರೂಪಾಯಿ ಕೇಳಿವ್ ನಾವು. ಅದನ್ನ ಕೊಟ್ರೆ ಸರಿ, ಕೊಡದೆ ಹೋದ್ರೆ ಕಾರ್ಖಾನೆ ಮುಂದೂ ಧರಣಿ ಹಾಕತ್ತೆ ಅಂತಕ್ಕಂಥದ್ದು. ಈ ಹೋರಾಟ ಇನ್ನೂ ಉಗ್ರ ರೂಪಕ್ಕೆ ಹೊಕ್ಕತಿ. ಸರ್ಕಾರ ಮಧ್ಯಸ್ಥಿಕೆ ವಹಿಸಬೇಕು, ಜಿಲ್ಲಾ ಉಸ್ತುವಾರಿ ಮಧ್ಯಸ್ಥಿಕೆ ವಹಿಸಬೇಕು, ಸಕ್ಕರೆ ಮಂತ್ರಿ ಮಧ್ಯಸ್ಥಿಕೆ ವಹಿಸಬೇಕು. ಈ ಸಂಧಾನ ಮಾಡುವಂತ ಕೆಲಸ ಸರ್ಕಾರ ಮಾಡಿದ್ರೆ ಸರಿ. ಇಲ್ಲಿ ಲ್ಯಾಂಡ್ ಆರ್ಡರ್ ಪ್ರಾಬ್ಲಮ್ ಆಕತ್ ಮುಂದ್ ಬರ್ತಕ್ಕಂಥ ಸಂದರ್ಭದಾಗ ಕಾನೂನನ್ನು ಕೈ ತಗೊಳ್ಳುವಂತ ಸಂದರ್ಭ ಬರ್ತೈತಿ.
ಹಾ
ರೈತರು ಆ ಕಾನೂನಕ್ಕೆ ಅವಕಾಶ ಮಾಡಿ ಕೊಡಬಾರದು ಸರ್ಕಾರ ಅಂತ ಹೇಳ್ಕೊಂಡು ನಾವು ಸರ್ಕಾರಕ್ಕೆ ಇವತ್ತು ಎಚ್ಚರಿಕೆ ಕೊಡಕ್ಕೆ ನಾವೆಲ್ಲ.
ಆ, ಇಲ್ಲಿವರೆಗೆ ನೀವು ನೋಡಿದ್ರೆ ರೈತರ ಆಕ್ರೋಶ ಯಾವ ರೀತಿಯಾಗಿ ಇವಾಗಲೇ ಅವರು ಮಾಡುವಂತ ಒಂದು ಈ ಹೋರಾಟದೊಳಗೆ ನ್ಯಾಯ ಇದೆ, ಇದು ರೈತರಿಗೆ ಸಿಗಬೇಕಾಗಿರ್ತಕ್ಕಂಥ ನ್ಯಾಯ. ಅದರ ಜೊತೆಗೆ ನಾವೆಲ್ಲರೂ ಇವತ್ತು ಬಾಗಲಕೋಟೆ ಜಿಲ್ಲೆಯಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಕಬ್ಬನ್ನ ಬೆಳೆಯುವಂತ ಪರಿಸ್ಥಿತಿ ಈಗಾಗಿದೆ ಅಂತ ಸರ್. ಇವತ್ತು ನಮ್ಮ ರಾಜ್ಯದೊಳಗ, ಅದರಲ್ಲಿಯೂ ಕೂಡ ನಮ್ಮ ಭಾಗದೊಳಗ ಇಲ್ಲಿ ಒಂದು ಕಬ್ಬಿನ ರೇಟ್ ಬೇರೆ ಇದೆ ಮತ್ತು ಇನ್ನೂ ಬೇರೆ ಬೇರೆ ಭಾಗಗಳಲ್ಲಿ ಕೂಡ ಬೇರೆ ಆಗಿದೆ. ಮತ್ತೆ ನಮ್ಮ ಕರ್ನಾಟಕದೊಳಗೆ ಈ ಭಾಗದೊಳಗೆ ಕಬ್ಬಿನ ರೇಟ್ ಬಹಳ ಕಡಿಮೆ ಅದ. ಈ ವಿಷಯದೊಳಗೆ ನೀವೇನ್ ಹೇಳ್ತೀರಿ?
ಇವತ್ತು ನಮ್ಮ ಪಕ್ಕದ ರಾಜ್ಯದೊಳಗ ಮಹಾರಾಷ್ಟ್ರದೊಳಗ ಮೂರ್ ಸಾವಿರದ ಏಳ್ನೂರು ಕೊಡಾಕ್ತಾರ, ಮೂರ್ ಸಾವಿರದ ಆರ್ನೂರು ಕೊಡಾಕ್ತಾರ, ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಟ್ಟಿದಾರ.
ಹಾ
ನಮ್ಮ ಕರ್ನಾಟಕ ಕಬ್ಬಣ ಈಗಾಗಲೇ ಓದ್ ನುರ್ಸಾಕತ್ತಿದಾರ ಅವ್ರು. ಅವ್ರಿಗೆ ಅವಕಾಶ ಮಾಡಿ ಕೊಟ್ಟಿವ್ ನಾವು.
ಸರಿ ಸರ್. ಹಾ
ಇವ್ರು ಏನು ಹಿಂಗ್ ಕೊಟ್ಕೋತ ಅಂದ್ರ ಈ ರೈತರು ಹಂಗ ಬಹಳ ಕೇಳ್ಕೊತ ಹೋಗಾರ ಅನ್ನುವಂಥದ್ದು ಭಯ ಐತೆ ಅವ್ರಿಗೆ. ಆ ಭಯ ಬಿಡ್ಬೇಕ. ನಾವು ಯೋಗ್ಯ ಬೆಲೆ ಕೇಳಿ ಇವತ್ತು ಒಂದು ಉದಾಹರಣೆಗೆ ಸಾಕಷ್ಟು ಸಲ ಕೊಟ್ಟಿದ್ದೈತಿ ಇವ್ರು. ಇವತ್ತು ಸಕ್ರಿ ಮೂವತ್ತೆಂಟು ನೂರು ರೂಪಾಯಿ ಕ್ವಿಂಟಲ್ ಸಕ್ರಿ ಮಾರ್ದಾರ ಇವ್ರು. ಕನಿಷ್ಠ ಒಂದ್ ಟನ್ ಕಬ್ಬಿಗೆ ಇವತ್ತು ಇಲ್ಲಿ ಅದನ್ನು ಬರ್ತೈತಿ, ರಿಕವರಿ ತಪ್ಪು ತೋರಿಸ್ತಾರ ಅವರು. ಒಂದ್ ಕ್ವಿಂಟಲ್ ಒಂದ್ ಟನ್ ಕಬ್ಬಿಗೆ ಒಂದ್ ಕ್ವಿಂಟಲ್ ಮೂವತ್ ಕಿಲೋ, ಇಪ್ಪತ್ತೈದು ಕಿಲೋ, ಇಪ್ಪತ್ ಕಿಲೋ ಸಕ್ಕರೆ ತೆಗಿತಾರ. ಇವತ್ತು ಅದಕ್ಕೆ ರೇಕ್ ರೊಕ್ಕ ಏಟ್ ಆಗತ್ತೆ ಲೆಕ್ಕ ತೆಗೀರಿ ನೀವು. ಆ ಕಬ್ಬು ಖರ್ಚು ತೆಗೆದ್ರ ಆ ಕಬ್ಬು ಒಂದ್ ಟನ್ ಕಬ್ಬಿನ ಖರ್ಚು ತೆಗಿಯಾಕ ಮೂರ್ ನೂರು ರೂಪಾಯಿ ತೆಗೆದ್ರ ಉಳಿದ ರೊಕ್ಕ ಒಟ್ಟು ನೆಟ್ ಅಮೌಂಟ್ ನಮಗ್ ಕೊಡ್ಬೇಕ. ಇವತ್ತು ಲೆಕ್ಕಾಚಾರ ತೆಗೆದ್ರ ನಾವು ಒಂದ ಕ್ವಿಂಟಲ್ ಸಕ್ಕರೆ ಬಂದೈತೆ ಅಂದ್ರೂ ಮೂವತ್ತೆಂಟು ನೂರು ರೂಪಾಯಿ ಸಕ್ಕರೆ ಮಾರಿದ ಸಂದರ್ಭ ಮೂರ್ ನೂರು ರೂಪಾಯಿ ತೆಗೆದ್ರ ಮೂವತ್ತೈದ್ ನೂರು ರೂಪಾಯಿ ಅಗದಿ ಆರಾಮ್ ಕೊಡ್ಬೇಕ ಅವ್ರು. ಏನೋ ಏನೋ ಅದಕ್ಕೇನ್ ತೊಂದ್ರೆ ಇಲ್ಲ.
ಅವ್ರೇನು ಕೊಟ್ಕೊಂತ ಹೋದ ಹೆಂಗಾಗುತ್ತೆ ಅನ್ನೋ ಪರಿಸ್ಥಿತಿ ಒಳಗದಾರ ಅವ್ರು. ಕಾರ್ಖಾನೆ ಅವರು ಮಾ ಸುಳ್ಳರದಾರ, ಮಾ ತುಡುಗರದಾರ. ಕಳ್ಳ ಅಂದ್ರ ಬಹಳ ಸಿಟ್ಟು ಬರ್ತೈತೆ ಅವ್ರಿಗೆ, ತುಡುಗರದಾರ. ಅದಕ್ಕೆ ಆ ತುಡುಗತನ ಬೈಲಿ ತೆಗಿಬೇಕಾದ್ರೆ ಯಾರು ನಾವ ಮಾಡ್ಬೇಕಾಗೈತಿ. ಅದಕ್ಕೆ ಇವತ್ತು ಒಂದ ಮಾತು ಹೇಳಿಬಿಟ್ಟಿಲ್ಲ, ಸರ್ಕಾರ ಸಕ್ರಿ ಲಾಬಿಗೆ ಬೆಂಡಾಗೈತಿ, ಸರ್ಕಾರ ನಮ್ ಪರವಾಗಿಲ್ಲ, ಸರ್ಕಾರ ನಮ್ಮ ಮಧ್ಯಸ್ಥಿಕೆ ವಹಿಸ್ಬೇಕಾದ್ರೆ ತಾಕತ್ ಇದ್ರ ಅಂತಕ್ಕಂಥ ಕರ್ನಾಟಕ ಸರ್ಕಾರಕ್ಕೆ ನಾ ಎಚ್ಚರಿಕೆ ಕೊಡ್ತೇನೆ. ಅದಕ್ಕೆ ಇನ್ನೊಂದು ಕೇಂದ್ರ ಸರ್ಕಾರ ಒಂದು ಎಫ್ ಆರ್ ಪಿ ಮೋಸ ಮಾಡೈತಿ, ಎಫ್ ಆರ್ ಪಿ ರೇಟ್ ಅಂತಕ್ಕಂಥದ್ದು ಮೋಸ ಮಾಡೈತಿ. ಆ ಎಫ್ ಆರ್ ಪಿ ರೇಟ್ ನೊಳಗೆ ರಿಕವರಿ ಅವ್ರು ಕಡಿಮೆ ತೋರಿಸ್ತಾರೆ, ಏಜೆಂಟ್ ಹೆಚ್ಚು ಮಾಡ್ತಾರೋ, ರೈತರಿಗೆ ಮೋಸ ಮಾಡ್ತಾರೋ, ಸರ್ಕಾರಕ್ಕೂ ಮೋಸ ಮಾಡ್ತಾರೋ ಮತ್ತು ರೈತರಿಗೆ ಸಹ ಮೋಸ ಮಾಡ್ತಾರೋ. ಆದ್ರ ಮಂತ್ರಿಗಳು ಮಾತ್ರ ಮೇಷಾರಿ ಕಾರ್ಖಾನೆ ಮಾಲೀಕರು ಅಂತ ಸ್ಪಷ್ಟವಾಗಿ ಅರ್ಥ ಆಗ್ತದೆ.
ಆ, ಇಲ್ಲಿವರೆಗೆ ನೀವು ನೋಡಿದ್ರಿ, ರೈತರ ಪರವಾಗಿ ಸರ್ಕಾರ ಇಲ್ಲ ಎಂಬುದನ್ನು ಕೂಡ ಸ್ಪಷ್ಟವಾಗಿ ನೋಡ್ತಾ ಇದ್ದೀವಿ, ಸ್ಪಷ್ಟವಾಗಿ ತಿಳಿದು ಬರ್ತಾ ಇದೆ.
ಹೆಂಡಿ ಕೈತಿದಾರ, ಹೆಂಡಿ ಕೈಗೆ ದನಕ್ಕೆ ಹಾಕ್ತಾರ ಹೆಂಡಿ.
ಒಟ್ಟಿನಲ್ಲಿ ಇನ್ನು ಮುಂದೆ ಆಗುವಂತಹ ದಿನಮಾನಗಳಲ್ಲಿ ನಮ್ಮ ಕರ್ನಾಟಕದ ಪರಿಸ್ಥಿತಿಯಲ್ಲಿ ಇದರಲ್ಲಿ ಕೂಡ ರೈತರ ಪರಿಸ್ಥಿತಿ ಅಯೋಮಯ ಅಯೋಮಯವಾಗಿದೆ ಎಂಬುದನ್ನ ನಿಮ್ಮೆದುರಿಗೆ ತಿಳಿಸಲಿಕ್ಕೆ ನಾವು ಇಷ್ಟಪಡ್ತೀವಿ. ಯಾಕಂದ್ರೆ ನಮ್ಮ ವಾಹಿನಿಯ ಜೊತೆಗೆ, ರೈತರ ಜೊತೆಗೆ ಯಾವತ್ತಿಗೂ ನಮ್ಮ ವಾಹಿನಿ, ನಮ್ಮ ಪ್ರತಿಧ್ವನಿ ವಾಹಿನಿ ನಿಮ್ಮ ಜೊತೆಗೆ ಬೆಂಗಾವಲಾಗಿ ನಿಂತ ನಿಲ್ತಾ ಇದೆ ಅಂತ ಹೇಳುವಂತ ಮಾತು ನಿಮ್ಮೆದುರಿಗೆ. ಸರ್, thank you sir, ಧನ್ಯವಾದ. ಅಜ್ಜವ್ರ, ಇವತ್ತು ರೈತರ ಸ್ಥಿತಿ ಏನಾಗಿದೆ ಅಂದ್ರೆ, ಒಂದ್ ಎಕರೆ ಕಬ್ಬು ಬೆಳಿಬೇಕಾದ್ರೆ ಏನ್ ಪರಿಸ್ಥಿತಿ ಐತೆ ಅನ್ನೋದು, ಎಷ್ಟು ಸಾಲ ಸೂಲ ಮಾಡ್ತೀರಿ ಅನ್ನೋದು ನಮಗ್ ಗೊತ್ತಾಗ್ತದ, ರೈತರಿಗೆ ಗೊತ್ತಾಗ್ತದ.
ನೋಡ್ರಿ,
ಇವತ್ತು ಫ್ಯಾಕ್ಟರಿ ಮಾಲೀಕರುಗಳಿಗೆ ಇದ್ರ ತಿಳಿತಾ ಇಲ್ಲ. ಇದ್ರ ಬಗ್ಗೆ ನೀವು ಸ್ಟ್ರೈಕ್ ಮಾಡಾಕತ್ತಿರಲ್ಲ, ಇದ್ರ ಬಗ್ಗೆ ನೀವ್ ಏನು ಹೇಳ್ತೀರಿ ಈಗ?
ಈಗ ರೈತರದ್ದು ಹೇಳಿದಂಗೆ ಅದು ಕಡೆಕಾಗಲ್ಲ ಹೇಳ್ರಿ.
ಹಾನ್
ಒಂದು ಕಬ್ಬ ಇದು ಸಾಲ ಮುಟ್ಬೇಕಾದ್ರೆ ಒಂದು ಐದುನೂರು ರೊಕ್ಕ ಕೊಡ್ತಾರೆ ಮತ್ತು ಅದ್ರೊಳಗೆ ಹೆಂಗೆ ನಾವು ರೈತರು ಬದುಕಬೇಕು?
ಹಾನ್ ಹಾನ್
ಆ ಕೂಲಾರ್ ಪಗಾರ ಕೊಡ್ಬೇಕು.
ಹ್ಮ್
ಮುಂದೆ ಗೊಬ್ಬರ ಕತ್ರಿ ಕಣ್ಣ ಬಿಟ್ಟು ಬಿಟ್ಟಿಗೆ ಮತ್ತು ಅದ್ರ ಪೂರಕ ಆಗ್ಬೇಕು.
ಹ್ಮ್ ಸರಿ.
ಇವ್ರ ಮ್ಯಾಲ ನೀವ ಲೆಕ್ಕ ಹಾಕ್ರಿ.
ಹಾ
ಹಾಕಿ ಹಿಂದೆ ರೈತರಿಗೆ ಅಟ್ಟ ಅನುಕೂಲ ಮಾಡಿಕೊಡ್ರಿ.
ಹಾ ಚೆನ್ನಪ್ಪ ಅವರೇ, ಇವತ್ತು ಈ- ಈ ಸ್ಟ್ರೈಕ್ ಅನ್ನ ನೀವು ಮಾಡಾಕದ್ರ ಯಾವ ಕಾರಣಕ್ಕೆ ಮಾಡಾಕತ್ತೀರಿ ಹೇಳ್ರಿ?
ರೈತರ ಬಿಲ್ಲಿಂಗೋಸ್ಕರ ಮಾಡಾಕ್ತೇವ್ರಿ.
ಹಾನ್
ಅಲ್ರಿ, ಅಟ್ರು ನಾಲ್ಕು ನಮ್ಮ ಜಿಲ್ಲಾದಾಗಿನ ಫ್ಯಾಕ್ಟ್ರಿ ಮಾಲಕರು ಎಮ್ ಎಲ್ ಎಗಳು ಅದಾರು.
ಹಾ ಸರಿ.
ಒಬ್ರಿಗೊಬ್ರು ದಾದ್ ಮಾಡ್ತಾ ಇಲ್ಲ.
ಹ್ಮ್
ಒಬ್ರು ಕೇಳಕ್ ಹೋದ್ರ ಒಬ್ಬ ಎಮ್ ಎಲ್ ಮ್ಯಾಗ ಒಬ್ಬ ಹೋಗೋದು, ಅವ್ನ್ ಬಿಲ್ ಎತ್ ಕೊಡ್ರಿ, ಇವ್ ಕೊಡ್ತಾನೋ, ಇವ್ ಕೊಟ್ರ ಅವ್ನ್ ಕೊಡ್ತಾನೋ ಅಂದ್ರ ನಮ್ ಉಸ್ತುವಾರಿ ಮಂತ್ರಿ ಹಿಡ್ಕೊಂಡು ದಾದ್ ಮಾಡ್ತಾ ಇಲ್ಲ.
ಸರಿ.
ಹ್ಞೂನ್ರಿ. ಇಷ್ಟಾಗಿ ನಮ್ ರೈತರ ಬಿಲ್ಲ, ಕಬ್ಬಿನ ಬಿಲ್ ಆತು, ಮತ್ ಯಾವ್ದೋ ಇನ್ನೊತ್ತರ ಲೇಬರ್ ಬಿಲ್ ಆತು, ಈ ಕಾರ್ಮಿಕರ ಬಿಲ್ ಆತು, ಯಾವ್ದನ್ನು ಒಟ್ಟು ಫ್ಯಾಕ್ಟ್ರಿ ಅವ್ರು ಕೊಡೋದು ಒಟ್ ಮುಂಗಡೆ ಹಾಕೋದ್ ಹೊಂಟಾರು.
ಹ್ಮ್ ಕೊಡೋದಲ್ಲ. ಹ್ಮ್
ಇದ ರೀತಿ ಆದ್ರ ಮುಂದೆ ನಾವು ಉಗ್ರ ರೂಪದ ಹೋರಾಟ ಮಾಡಕ ಇದ್ ಮಾಡಾಕತ್ತೀವು.
ಹ್ಮ್
ಮತ್ತೇನೈತಿಲ್ಲ, ನಮ್ ರೈತ ಬಾಂಧವರಲ್ಲಿ ಇನ್ನೊಂದ್ ಏನು ಹೇಳೋದಂದ್ರ, ಅಟ್ರು ರೈತರ ಒಕ್ಕಟ್ಟಾಗಿ ನಾವ್ ಇದನ್ ಮಾಡಿದ್ರೆ ಇನ್ನೂ ಹೆಚ್ಚು ನಮ್ ಬಿಲ್ ಕೊಡ್ತಾರ ಅನ್ನೋ ಉದ್ದೇಶ ಐತಿ.
ಸರ್ಕಾರಕ್ಕೆ ಏನ್ ಹೇಳ್ತೀರಿ ಮತ್ತೆ? ಇದೆಲ್ಲ ಮಾಡ್ತಕ್ಕಂತ ಮಾಡ ಮಾಡೋದು ನಿಮ್ಗ ಕೂಡಲೇ ಬಿಲ್ ಕೊಡಿಸ್ಬೋದು ಸರ್ಕಾರದ ಕೆಲಸ, ಮಧ್ಯಸ್ಥಿಕೆ ವಹಿಸ್ಕೋಬೇಕು. ಈ ನಿಟ್ಟಿನೊಳಗೆ ಸರ್ಕಾರಕ್ಕೆ ನೀವೇ ಏನ್ ಎಚ್ಚರಿಕೆ ಹೇಳಕ್ ಇಷ್ಟಪಡ್ತೀರಿ?
ಸರ್ಕಾರದವ್ರು ನಮ್ ದಾದ ಮಾಡ್ತಾ ಇಲ್ಲ.
ಹ್ಮ್
ಸರ್ಕಾರದವ್ರು ಒಟ್ಟ ನಮ್ಗೆ ಇದ ಬಂದ್ ಇಲ್ಲಿ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಕೂತ್ರು ಯಾವ ನಮ್ ಉಸ್ತುವಾರಿ ಸಚಿವರಾದ ತಿಮ್ಮಾಪುರ ಸಾಹೇಬ್ರು ಸನಕ್ಕಿಲ್ಲ.
ಹ್ಮ್ ಹ್ಮ್
ಬರ್ತಾರು, ಬಂದ್ ಇದು ಮಾಡ್ತೀವಿ, ಮುಂದ್ ಬಿಲ್ ಕೊಡಿಸ್ತೀವಿ. ಮುರುಗೇಶ್ ನಿರಾಣಿ ಅವ್ರ ಫ್ಯಾಕ್ಟ್ರಿ ಹೋದ್ರ ಅವ್ರ ಬಿಲ್ ಇಲ್ಲ. ಅವ್ರ ಹಳಿ ಬಾಕಿಗಳು ಸಿಕ್ಕಾಪಟ್ಟಿ ಒಟ್ಟ ಮುನಿಸ್ಕೊಳ್ಳೋದು. ಇನ್ನೊಂದ್ ಹಳಿ ಹೊಸ ಫ್ಯಾಕ್ಟ್ರಿ ಮಾಡೋ ವಿಚಾರ ಮಾಡ್ಕೋತ ಇಲ್ಲಿ ರೈತರ ಬಿಲ್ ಇಟ್ಕೊಳ್ಳೋದು, ಇನ್ನೊಂದು ಬೇರೆ ಹೊಸ ಫ್ಯಾಕ್ಟ್ರಿ ಕಟ್ಟೋದು, ಈ ಟೈಪ್ ನಿರಾಣಿ ಅವ್ರು ಮಾಡಾಕ್ತಾ ಇದಾರೆ. ಮತ್ತೆ ಇವ್ರು ಎಲ್ಲ I C P ಅವ್ರ ಒಬ್ರು ಒಟ್ಟ ಒಬ್ರಿಗೊಬ್ರು ಇದ್ ಮಾಡ್ಕೋತ ಇದ್ ಮಾಡ್ಕೋತ ಹೊಂಟಾರ. ರೈತರ ಬಿಲ್ ಇನ್ನೂ ಹೆಚ್ಚು ಮಂದಿ ಕೂಡಿ ರೈತರ ಬಿಲ್ ಉಸ್ಲಿ ಮಾಡೋಕೆ ಅನ್ನೋದು.
ವಾಹಿನಿಯ ಜೊತೆಗೆ, ರೈತರ ಜೊತೆಗೆ ಯಾವತ್ತಿಗೂ ನಮ್ಮ ವಾಹಿನಿ, ನಮ್ಮ ಪ್ರತಿಧ್ವನಿ ವಾಹಿನಿ ನಿಮ್ಮ ಜೊತೆಗೆ ಬೆಂಗಾವಲಾಗಿ ನಿಂತ ನಿಲ್ತಾ ಇದೆ ಅಂತ ಹೇಳುವಂತ ಮಾತು ನಿಮ್ಮ ಎದುರಿಗೆ ಸರ್. Thank you sir, ಧನ್ಯವಾದ.